ನಿನ್ನೆ ನಮ್ಮ ಲೋಕಸಭೆಗೆ ಸನ್ಮಾನವನ್ನು ಮಾಡಿದ್ದಾರೆ. ನಾನು ಕೂಡ ಅವರಿಗೆ ನಮ್ಮ ಪುರುಷ ಪರವಾಗಿ ಅಭಿನಂದನೆಗಳನ್ನು ಕೂಡ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಆ ಸಮಾರಂಭದಲ್ಲಿ ಗೌರವಾನ್ವಿತ ಮಾಜಿ ಶಾಸಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಣ್ಣವರು ಮಾತನ್ನು ಮಾತಾಡಿದ್ದಾರೆ. ಮೂರು ಬಾರಿ ಹಬ್ಬ ಮಾಡಿದ ಎಸ್ ಎನ್ ಅಂತ. ಎಸ್ ಎನ್ ಹಬ್ಬ ಮಾಡಿಕೊಂಡಿಲ್ಲ, ಎಸ್ ಎನ್ ಸಂಪಾದನೆ ಮಾಡಿರ್ತಕ್ಕಂಥ ಸ್ವಂತ ಆಸ್ತಿಗಳನ್ನು ಮಾಡಿ ಸಮಾಜ ಸೇವೆಯನ್ನು ಮಾಡಿ ಮೊದಲ ಬಾರಿಗೆ ಎಮ್ ಎಲ್ ಎ ಆದೆ. ತದನಂತರ ಎರಡೂ ಚುನಾವಣೆಗಳಲ್ಲಿ ನನ್ನ ಅಭಿವೃದ್ಧಿಯನ್ನು ನೋಡಿ ಜನ ನನಗೆ ಮತ ಹಾಕಿದ್ರು. ನಾನು ಯಾವುದೂ ಹಬ್ಬ ಮಾಡಿಕೊಳ್ಳಲ್ಲ ನಾರಾಯಣ ಸ್ವಾಮಣ್ಣ. ನೀನು ಇವತ್ತು ಕಾಂಗ್ರೆಸ್ನಲ್ಲಿ ಎರಡು ಸಾವಿರದ ಎಂಟರಲ್ಲಿ ಒಬ್ಬ ಶಾಸಕನ ಗೆದ್ದು ಬಂದ ನಂತರ ನೀನು ಬಿ ಜೆ ಪಿಗೆ ಹೋದಲ್ಲಣ್ಣ. ಬಿ ಜೆ ಪಿ ಹೋದ ನಂತರ ಇವತ್ತು ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಕಾಂಪ್ಲೆಕ್ಸು, ಯಲಹಂಕ ಆಸ್ತಿ, ಹೆಬ್ಬಾಳದ ಆಸ್ತಿ, ಬಿ ಡಿ ಎ ಸೈಟ್ಗಳು, ಬಿ ಡಿ ಎ ಸೈಟ್ಗಳು ಇತ್ತೀಚೆಗೆ ಒಂದು ತಿಂಗಳು ಒಂದೇ ನಿಮ್ಮ ಹೆಸರು ವರ್ಗಾವಣೆ ಕೂಡ ಆಯಿತು. ಇವೆಲ್ಲ ಕೂಡ ಯಾವ ಹಣದಿಂದ ಮಾಡಿದ್ದು ಅಂತೇಳಿ ನಾರಾಯಣ ಸ್ವಾಮಣ್ಣವರು ಹೇಳಬೇಕಾಗ್ತದೆ. ಎರಡನೇದಾಗಿ, ಎರಡನೇ ಚುನಾವಣೆಯಲ್ಲಿ ನೀವು ಬಿ ಜೆ ಪಿದಂಥವರು ಏಕಾಏಕಿಯಾಗಿ ನೀವು ಜೆ ಡಿ ಎಸ್ನ ಮಲ್ಲೇಶ್ ಬಾಬು ಸಹಾಯ ಮಾಡಕ್ಕೆ ಹೊರಟ್ರಲ್ಲಣ್ಣ, ಅದನ್ನು ಯಾವ ಕಾರಣಕ್ಕೆ ಹೋದ್ರಿ ಅಂತೇಳಿ ಜನರ ಮುಂದೆ ತಾವು ತಿಳಿಸ್ಬೇಕಾಗ್ತದೆ. ಮೂರನೇದಾಗಿ, ಮೊನ್ನೆ ಬಿ ಜೆ ಪಿಯಲ್ಲಿ ತಾವು ಅಭ್ಯರ್ಥಿ ಆಗಿ ಸ್ಪರ್ಧೆ ಮಾಡಿ ಕಡೇ ದಿವಸ ತಾವು ಸ್ಪರ್ಧೆಯಿಂದ ಹಿಂದುಳಿದ್ರಲ್ಲ, ಅದು ಯಾವ ಕಾರಣಕ್ಕೆ ಅಂತ ಜನ ತಿಳಿಸ್ಬೇಕಾಗ್ತದೆ. ಇದಾದ ಚುನಾವಣೆ ಆದ ಮೂರು ದಿವಸಕ್ಕೆ ಕೋಲಾರ ಕೀರ್ತಿ ಫೈನಾನ್ಸ್ ಅಲ್ಲಿ ಒಂಬತ್ತು ಕೋಟಿ ರೂಪಾಯಿಗಳನ್ನು ತಾವು ಡಿಪಾಸಿಟ್ ಅಲ್ಲ ತಗೊಂಡು ಕೊಟ್ರಲ್ಲ, ಅದು ಯಾವ ಹಣ ಅಂತ ಕೂಡ ತಾವು ತಿಳಿಸ್ಬೇಕಾಗ್ತದೆ. ಎಸ್ ಎನ್ ನಾರಾಯಣ ಸ್ವಾಮಿಗೆ ಮೂವತ್ತು ವರ್ಷಗಳಲ್ಲಿ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಇನ್ಕಮ್ ಟ್ಯಾಕ್ಸಿನ ನನ್ನ ಪ್ರತಿಯೊಂದು ಆಸ್ತಿ ಕೂಡ ಲೆಕ್ಕ ಇದೆ. ನಾನು ಮಾಡಿರ್ತಕ್ಕಂಥ ಪ್ರತಿಯೊಂದು ಆಸ್ತಿ ಕೂಡ ಲೆಕ್ಕ ಇದೆ. ಪಾಪ S N city, S N city ನಿಮ್ಮ ಅಪ್ಪನ ಆಸ್ತಿನಾ? ನೀನೇನಾದ್ರು ಬಂಡವಾಳ ಹಾಕಿದ್ದೀಯಾ? ನೀನು ಪಾಲ್ದಾರನ? ಎಸ್ ಎನ್ ಸಿಟಿ ನನ್ನ ನನ್ನ ಮಗನ, ನಮ್ಮ ಪಾಲ್ದಾರರ ಒಂದು ಪಾಲ್ದಾರಿಕೆ ಇರ್ತಕ್ಕಂಥ ಆಸ್ತಿ ಅದು.
ಎಸ್ ಎನ್ ಸಿಟಿ ಬಗ್ಗೆ ಮಾತಾಡ್ತೀಯಲ್ಲ, ಹಿಂದೆ ಒಬ್ಬ ಮಹಾನ್ ಭಾವ ಐದು ವರ್ಷ ಮಾತಾಡ್ಕೊಂಡಿದ್ದ, ಕೆರೆ ಲೇಔಟ್ ಮಾಡಿದ್ದಾರೆ, ಕುಂಟೆ ಮಾಡಿದ್ದಾರೆ ಅಂತ. ಐದು ವರ್ಷಗಳಲ್ಲಿ ಆ ಮಹಾನ್ ಭಾವನಕ್ಕಿಂತ ಒಂದು ಇಂಚು ಪ್ರೂವ್ ಮಾಡೋಕ್ಕಾಗಿಲ್ಲ. ಒಬ್ಬ ನೀನು ಹೊಸ್ದಾಗಿ ಉಟ್ಕೊಂಡಿದ್ದೀಯ. ನಿನಗೆ ಹೇಳ್ತೀನಿ ನಾರಾಯಣ ಸ್ವಾಮಣ್ಣ, ನೀನು ನಿಮ್ಮಪ್ಪ ಒಬ್ಬನು ಹುಟ್ಟಿದ್ದರೆ ಆ ಎಸ್ ಎನ್ ಸಿಟಿಲಿ ತಪ್ಪಿದೆ ಅಂತ ಪ್ರೂವ್ ಮಾಡು. ನಾನು ಬಜಾರಲ್ಲಿ ಬಂದು ನಿನ್ನ ಕಾಲ್ ಕೆಳಗೆ ನುಗ್ತೀನಿ. ಎಸ್ ಎನ್ ಸಿಟಿ ಆಸ್ತಿ ನಿಮ್ಮ ಅಪ್ಪನ ಆಸ್ತಿ ಅಲ್ಲ. ಇನ್ನೊಂದು ಬಾರಿ ನೀವು ಎಸ್ ಎನ್ ಸಿಟಿ ಬಗ್ಗೆ ಮಾತಾಡಿದ್ರೆ ನೀನೇನು ಅಕ್ರಮವಾಗಿ ಬೆಂಗಳೂರಲ್ಲಿ ಕಾಂಪ್ಲೆಕ್ಸ್ ಮಾಡಿದೀಯಾ, ಸೈಟ್ಗಳು ಮಾಡಿದೀಯಾ, ಹೆಬ್ಬಾಳದಲ್ಲಿ ಜಮೀನು ಮಾಡಿದ್ಯಾ, ಇವೆಲ್ಲವನ್ನು ದಾಖಲೆ ಸಮೇತ ತಗೊಂಬಂದು ಜನರಿಗೆ ತಿಳಿಸ್ಬೇಕು. ನಾರಾಯಣ ಸ್ವಾಮಣ್ಣವರೇ, ಸ್ವಲ್ಪ ವಯಸ್ಸಾಗಿದೆ, ಗೌರವದಿಂದ ಮಾತಾಡೋದನ್ನ ಮೊದಲು ಕಲ್ತ್ಕೊಳ್ಳಿ ಅಂತೇಳಿ ಸನ್ಮಾನ್ಯ ನಾರಾಯಣ ಸ್ವಾಮಣ್ಣವರಲ್ಲಿ ಮನವಿಯನ್ನ ಮಾಡ್ತೇನೆ. ನಾನು ಬಿ ಜೆ ಪಿಗೆ ಮಾಡಿದ್ದೆ ಅನ್ನೋದಕ್ಕೆ ದಾಖಲೆ ಇದ್ದರೆ ಅವರು ಬಿಡುಗಡೆ ಮಾಡಲಿ. ಒಂದು, ನನ್ನಿಂದ ಹೋಗ್ಲಿಕ್ಕೆ ನೀನೇನಾದ್ರೂ ಕೂಡ ಇವತ್ತು ಕಾಂಗ್ರೆಸ್ ಪಾರ್ಟಿಲಿ ಬಿ ಫಾರಂ ಸಿಕ್ತು ಅಂದ್ರೆ ಅದಕ್ಕೆ ಕಾರಣಕರ್ತರು ನಾವೆಲ್ಲ ಕೂಡ. ನಾವು ಇವತ್ತು ನಿನಗೆ ಬೈ ಎಲೆಕ್ಷನ್ ನೀನು ಕಾಂಗ್ರೆಸ್ ಬಂದ ಮೇಲೆ, ಬೈ ಅಲ್ಲ, ಕಾಂಗ್ರೆಸ್ ಬಂದ ಮೇಲೆ ಇಂಡಿಪೆಂಡೆಂಟ್ ಚುನಾವಣೆಯಲ್ಲಿ ಅರುಣಾಚಲ ಮಣಿಯಣ್ಣ ಆಗ್ಬೋದು, ಶಂಶುದ್ದೀನ್ ಬಾಬಾ ಆಗ್ಬೋದು, ಶಫಿ ಆಗ್ಬೋದು, ನಾವೆಲ್ಲರೂ ಸೇರಿ ನಿನಗೆ ಕಾರ್ ಗುರ್ತಿಗೆ ನಲವತ್ತು ಸಾವಿರ ವೋಟ್ ತಂದು ಕೊಟ್ಟಿದ್ದಕ್ಕೇನೆ ನಿನಗೆ ಬಿ ಫಾರಂ ಸಿಕ್ಕಿದ್ದು ನಾರಾಯಣ ಸ್ವಾಮಣ್ಣ. ಇಲ್ಲ ಅಂದಿದ್ರೆ ನಿನಗೆ ಆಸ್ತಿಗಳು ಮಾಡಕ್ ಆಗ್ತಾ ಇರ್ಲಿಲ್ಲ, ಹಣನೂ ಬರ್ತಾ ಇರ್ಲಿಲ್ಲ, ಅಧಿಕಾರ ಸಿಗ್ತಾ ಇರ್ಲಿಲ್ಲ ನಾರಾಯಣ ಸ್ವಾಮಣ್ಣ. ಅರ್ಥ ಮಾಡ್ಕೋ, ನಾವ್ಯಾರು ಕೂಡ ಬಿಜೆಪಿಗೆ ಮಾಡಿದ್ರೆ ದಾಖಲೆ ಇದ್ರೆ ಕೊಡು. ಕಾರ್ ಗುರುತಿಗೆ ಮಾಡಿದ್ದೇವೆ, ಒಪ್ತೇವೆ. ಇಂಡಿಪೆಂಡೆಂಟ್ ಮಾಡಿದ್ದೇವೆ, ಒಪ್ತೇವೆ ಅದನ್ನ. ಏನ್ ಬಾಬಾಯ್? ಅಷ್ಟೇ
ಅದಕ್ಕೆ ಮೇನ್ ನೀನೆ.
ಎಲ್ಲ ಓಡೋದು
ಇರ್ಲಿ, ನಾವೆಲ್ಲ ಸೇರ್ ಮಾಡಿದ್ದೀವಿ, ಒಪ್ತೀನಿ ಅದನ್ನ.
ಮೇನ್ ನೀನೇ ಅದನ್ನೆಲ್ಲ ಒಪ್ಸಿದ್ದು ಮಾಡಬೇಕಂತ.
ನಾವು ಒಪ್ತೀನಿ, ಮಾಡಿದ್ದೀವಿ ಅಂತ ಒಪ್ತೀವಿ ನಾವು, ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ. ಹ್ಮ್,
ನಿಮ್ಮಿಂದ ಬಂದಿದೆಲ್ಲ ಓಡೋದು.
ಹಾ.
ಆಯ್ತಪ್ಪ. ನಿಮಗೇನ್ ಮಾನ ಮರ್ಯಾದೆ ಇದೆಯೇನ್ರಿ? ಡಿ ಕೆ ರವಿ ವಿಚಾರದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಓ ಅಂತ ಅಬ್ಬರ ಪ್ರಚಾರ ಮಾಡಿ ಆ ಸಿಂಪತಿ ಗಿಡ್ಸ್ಕೋಬೇಕು ಅಂತೇಳಿ ಕ್ರಿಯೇಟ್ ಮಾಡೋದು ನೀವು ಮಹಾನ್ ಭಾವರಲ್ವಾ ನೀವು? ಅಲ್ಲ ರೀ ಸನ್ಮಾನ್ಯ ಎಂ ನಾರಾಯಣ ಸ್ವಾಮಣ್ಣವರೇ, ಈ ದೇಶದಲ್ಲಿ ಇರ್ತಕ್ಕಂಥ ಎನ್ಕ್ವೈರಿ ಯಾವ್ದಾದಿದ್ರೆ ಅದು C B I enquiry. C B I enquiry ಆಗಿ ಅದು ಯಾರು ತಪ್ಪು ಅಂತ ಪ್ರೂವ್ ಆದ್ಮೇಲೆ ನೀವು ಮಾತಾಡ್ತೀರಿ ಅಂದ್ರೆ ನಿಮ್ಗೇನು ಮಾನ ಮರ್ಯಾದೆ ಇದೆಯಾ? ಕೆಲಸ ಮಾಡಿ. ನಿಮಗೆ ಇನ್ನೂ ಅನುಮಾನ ಇದ್ರೆ ಕೇಂದ್ರ ಸರ್ಕಾರ ನಿಮ್ಮದೇ ಇದೆ, ಇಂಟರ್ಪೋಲ್ ಕೊಡಿ. ವಿದೇಶದಿಂದ ಒಂದು ತಂಡ ತಂದು ಎನ್ಕ್ವೈರಿ ಮಾಡಿ ಅವತ್ತೇನಾದ್ರೂ ಕೂಡ ಎಸ್ ಎನ್ ನಾರಾಯಣ ಸ್ವಾಮಿದು ಒಂದು ಸಾಸಿವೆ ಕಾಲಷ್ಟು ಪ್ರೂವ್ ಆಗ್ಬಿಟ್ರೆ ನೀವು ಹೇಳೋದಕ್ಕೆ ಒಪ್ಕೊಳ್ತೀನಿ. ನಿಮ್ಮ ಮಾನ ಮರ್ಯಾದೆ ಇದ್ರೆ ನಿಮ್ಮ ತೆವಲ್ಗೋಸ್ಕರ, ರಾಜಕೀಯ ತೆವಲ್ಗೋಸ್ಕರ, ಯಾವುದೋ ಒಂದು ಸಮುದಾಯನ ಟೆಂಪ್ಟ್ ಮಾಡೋದಕ್ಕೋಸ್ಕರ ಈ ರೀತಿ ಅರ್ಥ ಇಲ್ಲ ಮಾತುಗಳೆಲ್ಲ ಮಾತಾಡಬಾರ್ದು. ನೀವು ಹೆಚ್ಚು ಹೇಳ್ತಾ ಇದ್ದೀನಿ, ಇನ್ನೂ ಒಳ್ಳೆ ಮಾತು ಹೇಳ್ತಿದ್ದೀನಿ. ಇನ್ನೊಂದ್ಸಲ ಬಳಸಿದ್ರೆ ಬಜಾರ್ ನಿಂತ್ಕೊಂಡು ಬಳಸೋ ಬೇರೆ ಭಾಷೆನೇ ಬೇರೆ. ಈ ದೇಶದ ಸಿ ಬಿ ಐ ಎನ್ಕ್ವೈರಿ ಆಗಿದೆ. ಸಿ ಬಿ ಐ ಎನ್ಕ್ವೈರಿ ಆಗಿ ಯಾರ್ದು ಜಿಲ್ಲೆಯವರು ತಪ್ಪಿಲ್ಲ ಅಂತೇಳಿ ಕ್ಲೀನ್ ಚಿಟ್ ಆಗಿದೆ. ಜೊತೆಗೆ ಸ್ವಯಂಕೃತವಾಗಿ ಅವರ ಆತ್ಮಹತ್ಯೆ ಮಾಡೋದು ಪೂರ್ವ ಆಗಿದೆ. ನೀನು ಇವತ್ತು ಮಾತಾಡ್ತೀಯಲ್ಲ, ನೀವು ಮನುಷ್ಯನ, ನಿನಗೆ ಮನುಷ್ಯತ್ವ ಇದೆಯಾ? ನಿನಗೆ ಹಣದ ಮದ ಹಂಗೆ ಆಗ್ಬಿಟ್ಟಿದೆ, ಹಣದ ಮದ ಮುಂದೆ ನಡೆಯೋದಿಲ್ಲ. ಈ ತರ ಜನರನ್ನ, ಒಂದು ಸಮುದಾಯವನ್ನ ಎಬ್ಬರಿಸುವಂತ ಕೆಲಸವನ್ನ ದಯಮಾಡಿ ಮಾಡಬೇಡ ಅನ್ಸಮಣ್ಣ. ನಿನ್ನ ವಯಸ್ಸಿಗೆ ಅದು ಶೋಭೆ ಅಲ್ಲ. ಕೂಡ ನೇರವಾಗಿ ಕಾಂಗ್ರೆಸ್ಗೆ ರಾಜಾರೋಷವಾಗಿ ಮಾಡಿದ್ದೇವೆ. ಕೆ ಎಚ್ ವೀರಪ್ಪನ ಚುನಾವಣೆಯಲ್ಲಿ ಎಲ್ಲಾದ್ರೂ ಕೂಡ ಯಾರ ಬಳಿ ಆದ್ರೂ ಕೂಡ ಬಿಜೆಪಿಗೆ ವೋಟ್ ಹಾಕಿದೆ ಅಂತೇಳಿ ನಾನು ಮತ್ತು ನಮ್ಮ ಮುಖಂಡರು ಯಾರಾದ್ರೂ ಕೇಳಿದ್ದೇವಾ? ಪ್ರೂವ್ ಮಾಡಿ. ಅಥವಾ ಯಾವುದೇ ಸಮಾರಂಭಗಳಾಗ್ಬೋದು. ಆವತ್ತಿನ ಕಾಲಕ್ಕೆ ಮುನುಸ್ವಾಮಿ ನಮ್ಮ ಪರಿಚಯನೇ ಇಲ್ಲ, ನಾವ್ಯಾರು ಮುನುಸ್ವಾಮಿ ನೋಡೇ ಇಲ್ಲ, ಮುನುಸ್ವಾಮಿ ಹತ್ರ ಒಂದು ಫೋನಲ್ಲಿ ಮಾತಾಡಿಲ್ಲ, ಆಗ ಮುಖಾಮುಖಿ ಮಾತಾಡಿಲ್ಲ. ನಾವ್ ಯಾಕ್ರಿ ಮುನುಸ್ವಾಮಿ ಮಾಡೋಣ? ಅವತ್ತು ನಾನು ನೀವೆಲ್ಲ ನೋಡಿದಿರಿ, ರಾಜ ಕಾಂಗ್ರೆಸ್ ಮಾಡಿದ್ದೀನಿ. ಆ ಮೋದಿ ಅಲೆ ಇತ್ತು, ಆಯ್ತು. ಅದು ಇವತ್ತು ಹೇಳ್ತಾ ಇದ್ದೀನಿ. ನಾನು ಯಾವುದೇ ಕಾರಣ ಕೂಡ ರಾಜ ಹೇಳ್ತೀನಿ. ಪಾಪ ನನ್ನ ಮೇಲೆ ಚಾಡಿ ಹೇಳೋದಕ್ಕೆ ಹೋಗಿ ಹೇಳಿರ್ಬೋದು ಇವರೆಲ್ಲ ಪಾಪ ಸೇರ್ಕೊಂಡು ಕೆ ಎಚ್ ಮುನಿಯಪ್ಪನಿಗೆ. ನಾ ಇವತ್ತು ಹೇಳ್ತೇನೆ, ಕೆ ಎಚ್ ಮುನಿಯಪ್ಪನಿಗೆ ಕಾಂಗ್ರೆಸ್ ವಿಶೇಷವಾಗಿ ಆ ಚುನಾವಣೆಯಲ್ಲಿ ನಾನೇ ಅಲ್ಲ, ನಮ್ಮ ಯಾವ ಕೌನ್ಸಿಲರ್ಸ್ ಕೂಡ ನಾವು ಬಿಜೆಪಿಗೆ ಮಾಡಲಿಲ್ಲ, ನಾವು ಕಾಂಗ್ರೆಸ್ಗೆ ಮಾಡಿದ್ದೇವೆ.